ಬ್ರಹ್ಮಾವರ ತಾಲೂಕಿನ ಕೋಟ ಗ್ರಾಮದ ಪಂಚವರ್ಣ ಯುವಕ ಮಂಡಲ, ಪಂಚವರ್ಣ ಮಹಿಳಾ ಮಂಡಲ ಕೋಟ ಇವರ ನೇತೃತ್ವದಲ್ಲಿ ಗೀತಾನಂದ್ ಫೌಂಡೇಶನ್ ಮಣೂರು, ರೈತ ಧ್ವನಿ ಸಂಘ ಕೋಟ, ರೋಟರಿ ಕ್ಲಬ್ ಕೋಟ, ಗೆಳೆಯರ ಬಳಗ ಕಾರ್ಕಡ, ವಿಪ್ರ ಮಹಿಳಾ ಬಳಗ ಸಾಲಿಗ್ರಾಮ, ಜೆಸಿಐ ಸೀನಿಯರ್ ಕೋಟ ಸಹಯೋಗದೊಂದಿಗೆ ರೈತರೆಡೆಗೆ ನಮ್ಮ ನಡಿಗೆ 37ನೇ ಮಾಲಿಕೆಯಲ್ಲಿ ಗಿಳಿಯಾರು ಭೋಜ ಪೂಜಾರಿಯವರನ್ನು ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪಾಂಡೇಶ್ವರ ರಕ್ತೇಶ್ವರಿ ದೇಗುಲದ ಧರ್ಮದರ್ಶಿ ಕೆವಿ ರಮೇಶ್ ರಾವ್, ರೈತರೆಡೆಗೆ ನಮ್ಮ ನಡಿಗೆ ಕಾರ್ಯಕ್ರಮವೇ ಅರ್ಥಪೂರ್ಣ. ಸಾಮಾಜಿಕವಾಗಿ ಕೃಷಿಕರಿಗಾಗಿ ಕಂಬಳ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ ಭೋಜ ಪೂಜಾರಿಗೆ ಅರ್ಹ ಗೌರವ ಪಂಚವರ್ಣದಿಂದ ದಕ್ಕಿದೆ, ಇದು ಶ್ಲಾಘನೀಯ ಎಂದರು. ನ್ಯಾಯವಾದಿ ಟಿ ಮಂಜುನಾಥ್ ಗಿಳಿಯಾರು ಮಾತನಾಡಿ, ರೈತ ಕಾಯಕವೇ ಶ್ರೇಷ್ಠವಾದ ಕಾರ್ಯ, ಇದಕ್ಕೆ ನೈಜ ಪ್ರೋತ್ಸಾಹ ಅಗತ್ಯ. ಯಾವುದೇ ಸರ್ಕಾರಗಳು ಬರಲಿ, ಆದರೆ ಕೃಷಿ ಕಾರ್ಯಕ್ಕೆ ಹೆಚ್ಚಿನ ಉತ್ತೇಜನ ನೀಡಬೇಕು. ಕಷ್ಟಪಟ್ಟು ಬೆಳೆ ಬೆಳೆಯಲು ಶ್ರಮಿಸುವ ರೈತರ ಬೆಳೆಗಳು ನೆರೆಹಾವಳಿಗೆ ಹಾನಿಗೊಳ್ಳುತ್ತದೆ. ಇದಕ್ಕೆ ಪರಿಹಾರ ಕ್ರಮ ಹಾಗೂ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿ ನೆರವು ನೀಡುವ ಕಾರ್ಯ ಮಾಡಲಿ. ಅದೇ ರೀತಿ ಪಂಚವರ್ಣ ಸಂಸ್ಥೆ ರೈತರನ್ನು ಗುರುತಿಸುವ ಕಾಯಕ ಶ್ರೇಷ್ಠವಾದದ್ದು ಎಂದರು.
ಅಡಿಕೆ, ಬಾಳೆ ಎಲ್ಲ ಕೃಷಿಯನ್ನ ಮಾಡಿದವರು. ಅದಕ್ಕಿಂತ ಹೆಚ್ಚಾಗಿ ಯಾರು ಇವತ್ತು ಆ ಸಾಹಸವನ್ನ ಮಾಡುದಿಲ್ಲ. ಕಂಬಳಕ್ಕೆ ಒಬ್ಬ ಕೃಷಿಕ ಪಾದಾರ್ಪಣೆ ಮಾಡ್ತಾನೆ, ಕಂಬಳದಲ್ಲಿ ಹೋರಿಗಳನ್ನ, ಓಡೋ ಹೋರಿಗಳನ್ನ ತಯಾರು ಮಾಡ್ತಾನೆ ಎನ್ನುವ ಸಾಹಸಕ್ಕೆ ನಮ್ಮ ಹಂಡಿಗೆರೆ ರಾಘು ಶೆಟ್ಟರಂತವರು, ಭೋಜ್ ಪೂಜಾರಂತವರು ಸಾಹಸಿಗಳು. ಎಲ್ಲವನ್ನ ಕಳ್ಕೊಂಡು ನಾನು ಹೋಗ್ತೇನೆ ಎನ್ನುವ ಸಾಹಸವನ್ನ ಮಾಡುವ ಮನಸ್ಥಿತಿಯವರು ಮಾತ್ರ ಅದರಲ್ಲಿ ಇವತ್ತು ಉಳಿದಿದ್ದಾರೆ. ಅಂತ ಜನರಲ್ಲಿ ನಮ್ಮ ಭೋಜ ಪೂಜಾರಿಯವರ ಅದಮ್ಯ ಒಂದು ಪ್ರೀತಿ ಈ ಕಂಬಳದ ಬಗ್ಗೆ, ಕೃಷಿಯ ಬಗ್ಗೆ ಇದೆ. ಅವರು ವರ್ಷಕ್ಕೆ ಎಷ್ಟೋ ಲಕ್ಷ ಹಣವನ್ನ ಖರ್ಚು ಮಾಡಿಕೊಂಡು ಕಂಬಳವನ್ನು ಕೂಡ ಉತ್ತೇಜಿಸುವ, ಅಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ನಮ್ಗೆ ನಿಮ್ಗೆಲ್ಲರಿಗೂ ಒಂದು ಸ್ಫೂರ್ತಿದಾಯಕ ಕೆಲಸ ಎನ್ನುವುದಾಗಿ ನಾನು ಈ ಸಂದರ್ಭದಲ್ಲಿ ಅಭಿಪ್ರಾಯವನ್ನ ಪಡ್ತಾ ಇದ್ದೇನೆ. ಹಾಗೇನೆ ಭೋಜ ಪೂಜಾರಿಯವರ ಕೃಷಿ ಪ್ರೀತಿ ಅಂತ ಹೇಳಿದ್ರೆ, ನಮ್ಮ ಶ್ಯಾಮಸುಂದರ್ ನಾಯ್ಕ, ನಮ್ಮ ಸನ್ಮಿತ್ರ ರಾಜು ಪೂಜಾರಿ ಜೊತೆಗೆ ಅವರು ಪಟ್ಟಣ ಪಂಚಾಯತ್ ಸದಸ್ಯರಾಗಿದ್ದರು. ಪಟ್ಟಣ ಪಂಚಾಯತ್ ಸದಸ್ಯರಾಗಿ ಎಲ್ಲೂ ಕೂಡ ಅವ್ರ ಹೆಸರು ಹಾಳು ಮಾಡ್ಕೊಂಡಿರ್ಲಿಲ್ಲ. ಬೇರೆ ಯಾವುದೇ ಹಗರಣ ಆಗ್ಲಿ, ಅವ್ರ ಬಗ್ಗೆ ಅಪವಾದಗಳಾಗ್ಲಿ ನಾನು ಕೇಳಿದ್ದಿಲ್ಲ. ಆದ್ರೆ ಈ ಕೃಷಿ ಪ್ರೀತಿಗೋಸ್ಕರ ನಾನು ಕೃಷಿಗೆ ಮರಳುತ್ತೇನೆ, ಕೃಷಿಯನ್ನು ಮಾಡ್ತೇನೆ, ಗದ್ದೆಯೇ ನನ್ನ ಕಾರ್ಯಕ್ಷೇತ್ರ, ಅದರಲ್ಲಿ ನನಗೆ ಖುಷಿ ಸಿಗ್ತದೆ ಅಂತ ಹೇಳಿ ಅವರು ರಾಜಕೀಯವನ್ನು ಕೂಡ ಬದಿಗೆ ಹಾಕಿ ಕೃಷಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮಾತ್ರ ಅಲ್ಲ, ಅವರ ಶ್ರೀಮತಿಯವರು ಕೂಡ ನಾನು ಇಲ್ಲಿ ಹೋಗುವಾಗ ನೋಡ್ತಾ ಇರ್ತೇನೆ, ಯಾವತ್ತು ಎಲ್ಲ ಒಂದು ಮಾದರಿ ಹೆಣ್ಮಗಳಾಗಿ ಕೆಲಸ ಮಾಡ್ತಾರೆ. ಅವ್ರ ಮಕ್ಕಳು ಕೂಡ.
ಕೂಡ ಆ ದನಗಳ ಗೋಮಾತೆಯ ಸೇವೆ ಮಾಡೋದಿರ್ಬೋದು, ಅಗೆ ಹೊರೋದಿರ್ಬೋದು, ಅದನ್ನೆಲ್ಲ ಕ್ಲೀನ್ ಮಾಡೋದಿರ್ಬೋದು. ನಾನು ಇಲ್ಲಿ ಹೋಗುವಾಗ ನೋಡ್ತಾ ಇರ್ತೇನೆ, ಹೇಳುದಿಲ್ಲ, ಹೇಳಿದ್ರೆ ಮತ್ತೆ.
ಇದೇ ವೇಳೆ ಯುವ ಕೃಷಿಕ ಕಂಬಳ ಸಾಧಕ ಭೋಜ ಪೂಜಾರಿಯವರಿಗೆ ಅವರ ತಂದೆ ಗಾಡಿ ಕೂಸ ಪೂಜಾರಿ, ತಾಯಿ ಗಿರಿಜಾ, ಪತ್ನಿ ಸವಿತಾ ಸಮ್ಮುಖದಲ್ಲಿ ಸಾಧಕ ರೈತ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಭೋಜ ಪೂಜಾರಿ, ಪಂಚವರ್ಣ ಗೆಳೆಯರ ಬಳಗದವರು ಮನೆ ಬಾಗಿಲಿಗೆ ಬಂದು ಸನ್ಮಾನದಿಂದ ಮಾತೇ ಬರುವುದಿಲ್ಲ. ನನ್ನ ತಂದೆ ತಾಯಿ, ನನ್ನ ಹೆಂಡತಿ ಮತ್ತು ನನ್ನ ತಮ್ಮ ಮತ್ತು ಕುಟುಂಬದವರ ಸಹಕಾರದಿಂದ ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದು ಭಾವುಕರಾಗಿ ಸಹಾಯ ಮಾಡಿದವರನ್ನು ನೆನೆದರು.
ಸರ್ವ ಸದಸ್ಯರಿಗೂ ವಂದಿಸುತ್ತಾ, ನನಗೆ ಏನ್ ಮಾತಾಡ್ಬೇಕು ಅನ್ನೋದೇ ಸ್ವಲ್ಪ ಗೊಂದಲ. ಯಾಕಂದ್ರೆ ನಾವು ಕೆಲಸ ಮಾಡೋದು ಬಿಟ್ರೆ ಮಾಡುವಂತ ಜನ ಅಲ್ಲ. ಆದ್ರಿಂದ ಇಂಥ ನಮ್ಮ ಮನೆಗೆ ಬಂದು ಇಂಥ ಪಂಚವರ್ಣ ಗೆಳೆಯರ ನಮ್ಮ ಯೋಗ ಮಾಡಿದವರು ಇಷ್ಟೊಳ್ಳೆ ಕಾರ್ಯಕ್ರಮ ಮಾಡಿದಂತಲ್ಲಿ ಹೇಳಿದ್ರೆ ನಾವು ಮಾತಾಡೋಕೆ ಆಗ್ತಿಲ್ಲ. ಯಾವ್ದು ಅಷ್ಟು ಬಾಯಿ ಕಟ್ಟಿ ಹೋಯ್ತು ಅಂದ್ರಲ್ಲ, ಆ ರೀತಿ ಆಯ್ತು ನಮ್ದು. ಮತ್ತೆ ಈ ಸಾಧನೆ ಮಾಡಿದ್ದು ನಾನಲ್ಲ, ನನ್ನ ತಂದೆ, ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಮ್ಮ, ಇವೆಲ್ಲ ಸಹಕಾರದಿಂದ ನಾನು ಮಾಡೋ ಸಾಧ್ಯ ಆಯ್ತು. ನಾನೊಬ್ಬನ ಹೋರಾಟ ಅಲ್ಲೇ, ನನ್ನ ತಂದೆ ಮಾರ್ಗದರ್ಶನ. ನನ್ನ ತಂದೆ ಹೆಸರು ಹೇಳಿದಲ್ಲೆಲ್ಲ ಗಾಡಿ ನನ್ನ ಮಗನ ಮರೆಯುವ ಅನ್ನುವ ಒಂದು ಹೆಗ್ಗಳಿಕೆ ಮಾತಿನಿಂದ ನನಗೆ ನಾನು ಸಾಧನೆ ಅಲ್ಲ, ಈ ರೊಕ್ಕ ಆಯ್ತು. ನನ್ನ ಇದ್ರ ಹಿಂದೆ ತುಂಬಾ ಜನ ಇದ್ದಾರೆ ನನ್ನ ಊರಿನವರು, ನನ್ನ ಬ್ರಾಹ್ಮಣ ಸಮಾಜ, GSB ಸಮಾಜ. ಆವಾಗ ಫಸ್ಟ್ ಗಾಡಿ ಮಾಡುವಾಗ 500 200 ರೂಪಾಯಿ ಎಲ್ಲ ಕೊಟ್ಟು ನಾನು ಈ ವ್ಯವಸ್ಥೆ ತಂದು, ಮತ್ತೆ ನಮ್ಮ ರಾಜ ಮಕ್ಕಳು, ನಾನು ತುಂಬಾ ಏನು ಮಾಡ್ಕೊಂಡು ಇದರಲ್ಲಿ ಪೂಜೆ ಹೆದರ್ಬೇಡ ನಮ್ಮವರು.
ಕಾರ್ಯಕ್ರಮಕ್ಕೂ ಪ್ರಾರಂಭದಲ್ಲಿ ಬಿಲ್ವಪತ್ರೆ ಗಿಡ ನೆಡುವುದರ ಗಾಡಿ ಕೂಸಣ್ಣ ದಂಪತಿಗಳು ಚಾಲನೆ ನೀಡಿದರು. ಭೋಜ ಪೂಜಾರಿ ದಂಪತಿಗಳು ಗೋಪೂಜೆ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಂಚವರ್ಣ ಯುವಕ ಮಂಡಲದ ಅಧ್ಯಕ್ಷ ಅಜಿತ್ ಆಚಾರ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಸದಸ್ಯರಾದ ರಾಜು ಪೂಜಾರಿ, ಶ್ಯಾಮ್ ಸುಂದರ್ ನಾಯರಿ, ಸಂಜೀವ್ ದೇವಾಡಿಗ್, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಾದ ಸತೀಶ್ ಕುಂದರ್, ಪ್ರಕಾಶ್ ಪೂಜಾರಿ, ಸಾಮಾಜಿಕ ಕಾರ್ಯಕರ್ತ ಶ್ರೀಕಾಂತ್ ಶೆಣೈ, ರೋಟರಿ ಕ್ಲಬ್ ಅಧ್ಯಕ್ಷ ಜಿ ತಿಮ್ಮ ಪೂಜಾರಿ, ರೈತ ಧ್ವನಿ ಸಂಘ ಕೋಟ ಅಧ್ಯಕ್ಷ ಎಂ ಜಯರಾಮ್ ಶೆಟ್ಟಿ, ಗೆಳೆಯರ ಬಳಗ ಕಾರ್ಕಳ ಅಧ್ಯಕ್ಷ ಕೆ ತಾರಾನಾಥ್ ಹೊಳ್ಳ, ಪಂಚವರ್ಣ ಯುವಕ ಮಂಡಲದ ಸ್ಥಾಪಕಾಧ್ಯಕ್ಷ ಶೆವದಿ ಸುರೇಶ್ ಗಾಣಿಗ್, ಪಂಚವರ್ಣ ಮಹಿಳಾ ಮಂಡಲದ ಅಧ್ಯಕ್ಷೆ ಲಲಿತಾ ಪೂಜಾರಿ, ಜಿಲ್ಲಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಸಂಯೋಜಕ ರವೀಂದ್ರ ಮೊಗವೀರ್ ಮತ್ತಿತರರು ಉಪಸ್ಥಿತರಿದ್ದರು. ಪಂಚವರ್ಣ ಕಾರ್ಯಾಧ್ಯಕ್ಷ ರವೀಂದ್ರ ಕೋಟ ಸ್ವಾಗತಿಸಿ ಪ್ರಸ್ತಾವನೆ ಸಲ್ಲಿಸಿ ಕಾರ್ಯಕ್ರಮ ಸಂಯೋಜಿಸಿದರು. ಮಹಿಳಾ ಮಂಡಲದ ಸಂಚಾಲಕಿ ಸುಜಾತಾ ಬಾಯರಿ, ಶಿಕ್ಷಕ ಸಂತೋಷ್ ಕುಮಾರ್ ಕೋಟ ನಿರೂಪಿಸಿದರು. ಪಂಚವರ್ಣ ಮಹಿಳಾ ಮಂಡಲದ ಕಾರ್ಯಾಧ್ಯಕ್ಷೆ ಕಲಾವತಿ ಅಶೋಕ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ನಾಲ್ಕು ಪ್ರಸಿದ್ಧ ಕಂಬಳದ ಕೋಣೆಗಳು, ಗಾಡಿ ಕೂಸಣ್ಣನ ಎತ್ತಿನ ಗಾಡಿ ಗಮನ ಸೆಳೆದವು.